ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಮತ್ತು ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಸ್ವಾಮಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನೆರಳೂರು ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದ್ರು.
ಅಸ್ಯಾಂ ಶುಭತಿಥೌ ಪೂರ್ವಸಂಕಲ್ಪಿತ ಪ್ರಕಾರೇಣ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ವಿಶೇಷತಃ ಮಹಾಶಿವರಾತ್ರಿ ಅಂಧಭೂತಂ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಪ್ರೀತ್ಯರ್ಥೆ ಅಷ್ಟೋತ್ತರ ಶತನಾಮ ಪೂಜಾಖ್ಯಂ ಕರ್ಮ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮೋ ನಮಃ. ಹರಶಂಭೋ ಮಹಾದೇವ ವಿಶ್ವೇ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ನಿವಬಂಧನ ಮೃತ್ಯೋರ್ ಮುಕ್ಷೀಯ.
ಭಯಾಯ ರುದ್ರಾಯ ನೀಲಕಂಠಾಯ ಮಹಾದೇವಾಯ ನಮಃ. ಓಂ ಮಹಾದೇವ ದಾರಿಣಾಂ ವಸಯಾಯ ಚ ಮೃತ್ಯುಜಯಾವ್ಯಾಧಿಃ ಜೀವಿತಂ ಕರ್ಮ ವರ್ಧತೆ. ಮೃತ್ಯುಂಜಯಾಯ ರುದ್ರಾಯ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ. ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ದೇವ.
ಗೋವಿಂದ. ನೋಡಿ, ಇಲ್ಲಿರೋರು ಇಲ್ಲೇ ಬನ್ನಿ, ದಯವಿಟ್ಟು ಹೆಂಗಂದ್ರೆ ಬರಬೇಡಿ. ಮುಂದೆ ನೋಡಿ, ಈ ಕಡೆಯಿಂದ ಹೋಗ್ತಾರೆ. ಹಾ. ಅಲ್ಲಿ ಜಾಗ ಮಾಡ್ಬಿಟ್ಕೊಳ್ಳಿ, ಯಾರು ಕರ್ಸ್ಕೊಳ್ಳಿ. ಸರ್ ಸರ್ ನಾಗೇಶ ನಾಗೇಶ.
ಬೇಗ ಬನ್ನಿ, ಮುಂದೆ ಬನ್ನಿ, ನಿಂತ್ಕೊಳ್ಳಿ.
ಬನ್ನಿ ಬನ್ನಿ ಸ್ವಾಮಿ, ಸ್ವಾಮಿ.
ಲೇಟ್ ಆಗ್ತಿದೆ, ಬನ್ನಿ, ಬೇಗ ಬನ್ನಿ, ನಿಮ್ಮಿಂದ ಜಾಸ್ತಿ ಜನ ನಿಂತ್ಕೊಳ್ತಾರೆ.
ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಶುಭಾಶಯಗಳನ್ನು ಕೋರ್ತಾ, ಶಿವ ಭಾರತದ ಎಲ್ಲ ಪ್ರಜೆಗಳಿಗೆ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕಲ್ಪಿಸಿ ರಾಷ್ಟ್ರ ಇನ್ನು ಉತ್ತಮ ಮಾರ್ಗದಲ್ಲಿ ಬೆಳೀಲಿ ಅಂತ ಆಶೀರ್ವಾದ ಮಾಡಬೇಕು ಅಂತ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಶಿವರಾತ್ರಿ ಪ್ರಯುಕ್ತ ಛಾಯಾಪುರಿ ಕ್ಷೇತ್ರದ ಈ ನೆರಳೂರು ಗ್ರಾಮದಲ್ಲಿ ಮುಂಜಾನೆಯಿಂದಲೂ ರಾತ್ರಿ ಪೂರ್ತಿ ಆಗುವವರೆಗೂ ಸಹ ಶಿವರಾತ್ರಿ ವಿಶೇಷ ಪೂಜೆ ಕೈಂಕರ್ಯಗಳನ್ನ ಇಲ್ಲಿ ಏರ್ಪಾಟ್ ಮಾಡ್ಕೊಂಡು ಬರ್ತಾ ಇದೀವಿ. ಮುಂಜಾನೆ ಮಹಾದೇವರಿಗೆ, ಶಿವನಿಗೆ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ, ತದನಂತರ ನಾಲ್ಕು ಯಾಮಗಳ ಪೂಜೆಗಳು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಈ ಗ್ರಾಮದಲ್ಲಿ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ಈ ಛಾಯಾಪುರಿ ಕ್ಷೇತ್ರ ಈ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ಮಹಾಶಿವರಾತ್ರಿಯಂದು ಲಕ್ಷಾಂತರ ಮಂದಿ ಸ್ವಾಮಿಯ ದರ್ಶನವನ್ನು ಪಡೆದು ತಮ್ಮ ಅಭೀಷ್ಟಗಳನ್ನು ನೆರವೇರಿಸಿಕೊಂಡು ತಮ್ಮ ಕಷ್ಟ ಸುಖಗಳಿಗೆ ಸ್ವಾಮಿಯಿಂದ ಆಶೀರ್ವಾದವನ್ನು ಪಡ್ಕೊಳ್ತಾ ಇರ್ತಾರೆ. ಇಲ್ಲಿ ಬಂದು ತಮ್ಮ ಕಷ್ಟ ಕಾಂಪರ್ಯಗಳಿಗೆ ಒಂದು ಪರ್ಯಾಯ ಮಾರ್ಗವನ್ನ ಭಗವಂತ ಕಡ್ ಕೊಡ್ತಾನೆ ಅಂತಕ್ಕಂಥ ವಿಶೇಷವಾದ ನಂಬಿಕೆ ಈ ಸುತ್ತಮುತ್ತಲ ಎಲ್ಲ ಜನರಿಗೆ ಈ ಶ್ರದ್ಧಾ ಕೇಂದ್ರದ ಮೇಲೆ ಇದೆ. ಈ ಕೇಂದ್ರವನ್ನ ಅನಾದಿ ಕಾಲದಿಂದಲೂ ಸಹ ನಮ್ಮ ಹಿರಿಯರು ಅತ್ಯಂತ ಶ್ರದ್ಧೆಯಿಂದ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಈ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ಕಾಶಿಪತಯ್ಯನವರು ಇಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಒಂದು ಲಿಂಗವನ್ನ ಕಾಶಿಯಿಂದ ಕಾಲ್ನಡಿಗೆಯಲ್ಲಿ ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಭಕ್ತರಿಗೆ ಆ ಲಿಂಗ ದರ್ಶನವನ್ನ ಮಾಡಿಕೊಡ್ತಿದ್ದಾರೆ. ಅದಾದ ನಂತರ ಅವರ ಮಕ್ಕಳಾಗಂತ ವೇದ ಬ್ರಹ್ಮಶ್ರೀ ಲಕ್ಷ್ಮೀನಾರಾಯಣ ಮೂರ್ತಿಗಳು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅವರ ನಂತರ ವೇದ ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಮತ್ತೆ ಈಗಿನ ಪರಂಪರೆಯಾಗಿರ್ತಕ್ಕಂಥ ದಿನೇಶ್ ಶರ್ಮಾ ಮತ್ತು ಶ್ರೀಯುತ ಮುರಳೀ ಶರ್ಮಾರವರು ಇದೇ ಕೈಂಕರ್ಯವನ್ನು ಮುಂದುವರಿಸಿಕೊಂಡು ಸುತ್ತಮುತ್ತಲ ಎಲ್ಲ ಜನರಿಗೆ ಈ ದೇ ಒಂದು ದೇವರ ದರ್ಶನವನ್ನು ಮಾಡ್ಕೊಳ್ತಕ್ಕಂಥ ಭಾಗ್ಯವನ್ನ ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ ಈ ಗ್ರಾಮದಲ್ಲಿ ರಥೋತ್ಸವಾದಿ ಕೈಂಕರ್ಯಗಳು ಮತ್ತೆ ಎಲ್ಲ ಆಧ್ಯಾತ್ಮಿಕ ಚಿಂತನೆಗಳು ಸಹ ಈ ಗ್ರಾಮದಲ್ಲಿ ನಡ್ಕೊಂಡ್ ಬರ್ತಾ ಇರ್ತದೆ. ಇತ್ತೀಚೆಗೆ ಈ ಗ್ರಾ ಈ ಒಂದು ದೇವಾಲಯವನ್ನ ಅತ್ಯಂತ ಪ್ರಾಚೀನವಾಗಿರುವಂತಹ ದೇವಾಲಯವನ್ನ ಪ್ರತಿಷ್ಠಾಪಿಸಿ ಪುನರ್ ಪ್ರತಿಷ್ಠಾಪಿಸಿ ಭಗವತ್ ಭಕ್ತರ ಒಂದು ಪಾದಾರ್ಪಣೆಗೆ ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ದಿನೇಶ್ ಶರ್ಮಾ ಸಲ್ತಾ ಇದೆ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೆ, ಮತ್ತೆ ಇಲ್ಲಿ ಸೇವಾಕರ್ತರಾಗಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೆ, ಸೇವಾ ಕಾರ್ಯಕರ್ತರಿಗೆ, ಮತ್ತೆ ಇಲ್ಲಿ ಋತ್ವಿಕರಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಸಹ ಮಂದಿರದ ವತಿಯಿಂದ ಅವರಿಗೆ ತುಂಬ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀವಿ. ಮಾಧ್ಯಮ ವರ್ಗದವರು ಸಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀವಿ.
ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಆಯುಷ್ಯ ಆಯುಷ್ಯ ಆರೋಗ್ಯ ಹಾಗೂ ಎಲ್ಲ ಹಲವಾರು ಕೆಲಸಗಳು, ಒಳ್ಳೆಯ ಕೆಲಸಗಳಿಗೆ ಆಶೀರ್ವಾದ ಮಾಡಿ ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ವಿನಂತಿಸ್ತೀನಿ.